ಸೊ ನೋಡಿ ಫ್ರೆಂಡ್ಸ್, ಮೂರು ವರ್ಷ ನನ್ನ ಮಗ ಹುಟ್ಟಿದಾಗಿಂದ ಇದರಲ್ಲೇ ಮಲಗಿಸ್ತಾ ಇದ್ದೆ. ಇವತ್ತು ಮುರಿದೋಗ್ಬಿಟ್ಟಿದೆ ನೋಡಿ, ಇಲ್ಲಿ ಇಲ್ಲಿ ಕಟ್ಟಾಗ್ಬಿಟ್ಟಿದೆ. ಸೊ ಮೂರು ಸಾವಿರನೋ ಎಷ್ಟೋ ಕೊಟ್ಟು ಅಮೆಜಾನ್ನಲ್ಲಿ ತರಿಸಿದ್ದಿದ್ದು. ಅವ್ನು ಹುಟ್ಟಿದಾಗಿಂದ ಇದರಲ್ಲೇ ಮಲಗಿಸ್ತಾ ಇದ್ದೆ. ಇವತ್ತು ಮುರಿದೋಯ್ತು. ಅವ್ನಿಗೆ ಇನ್ನೇನು ಬರೋ ತಿಂಗಳಿಗೆ ಎರಡು ಕಂಪ್ಲೀಟಾಗಿ ಮೂರನೇ ವರ್ಷ ಬೀಳ್ತಿತ್ತು. ಅಷ್ಟ್ರಲ್ಲಿ ಮುರಿದಾಕ್ಬಿಟ್ಟ ನನ್ನ ಮಗ. ಮುರಿದೋಗ್ಬಿಟ್ಟಿದೆ ನೋಡಿ. ನಮ್ಮನೆ ಪುಸ್ಸಿ ಕತೆ ನೋಡಿ ಹೆಂಗಾಗಿದೆ. ಹೋಯ್ತು ಅಷ್ಟೇ, ಇನ್ನು ಕಸಕ್ಕೆ ಹಾಕೋದು ಅದನ್ನು. ಇನ್ನು ಈ ಥರ ಮಲಗಿಸ್ಕೋಬೇಕಷ್ಟೇ, ತೊಡೆ ಮೇಲೇನೆ ಹಾಕ್ಕೊಂಡು ಹಾಲು ಕುಡಿಸ್ಕೊಂಡು ಹಿಂಗೆ ತೂಕೊ ತೂಕ್ಕೊಂಡು ನಿದ್ದೆ ಮಾಡಿಸ್ಬೇಕು. ನೋಡಿದ್ರ ಫ್ರೆಂಡ್ಸ್ ಹೆಂಗಾಗಿದೆ ಕತೆ ಇದು. ಅದಿದ್ದರೆ ಬೇಗ ಮಲ್ಕೋತಾ ಇದ್ದ, ಏನು ಮಾಡೋಕ್ಕಾಗಲ್ಲ, ಹೋಯ್ತು. ವೆಯ್ಟ್ ಜಾಸ್ತಿ ಆಗ್ತಾನಲ್ಲ, ಹಾಗಾಗಿ ಅದು ತಡೆಯಲ್ಲ ಅದ್ರ ಕೆಪಾಸಿಟಿ, ಹಾಗಾಗಿ ಹೋಯ್ತು. ಅಲ್ಲಮ್ಮ, ಇನ್ಮೇಲೆ ಹಿಂಗೆ ಮಲ್ಕೋತೀಯ ಅಲ್ವಮ್ಮ ನೀನು? ಜಾಣ ಮರಿ, ಮುದ್ದು ಮರಿ, ತೊಡೆ ಮೇಲೇನೆ ಪಚ್ಚತಿ ಅಲ್ಲಮ್ಮ. Hi friends, good evening, welcome back to my YouTube channel. ಯಾರೆಲ್ಲ ನನ್ನ ವ್ಲಾಗ್ ನೋಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇವಾಗ ನನ್ನ ಫ್ರೆಂಡ್ ಮನೆಗೆ ಹೋಗೋಣ ಅಂತಿದ್ದೀನಿ. ಮೊನ್ನೆ ಅವ್ರ ಮಗಳದ್ದು ಬರ್ತಡೇ ಇತ್ತು, ಹೋಗೋಕೆ ಆಗಿರಲಿಲ್ಲ. ಸೊ ಸ್ವಲ್ಪ ಹೇರ್ ಬ್ಯಾಂಡು ಮತ್ತು ಪಾಪುಗೆ ಬಳೆ ಇದೆಲ್ಲ ತಂದಿದ್ದೀನಿ, ಕೊಡೋಣ ಗಿಫ್ಟು ಅಂತ. ಫ್ರೆಂಡ್ ಅಲ್ವಾ, ಹಾಗಾಗಿ ತೊಗೊಬಂದು ಇಟ್ಟೆ. ಹೋಗೋಕ್ಕೆ ಟೈಮ್ ಆಗಲಿಲ್ಲ. ನನ್ನ ಮಗಳು ಬೇರೆ ಊರಿಗೆ ಹೋಗಿದ್ಲು, ಅವಳು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೆ ಅವ್ರ ಮನೆಗೆ ಹೋಗೋಕ್ಕೆ. ಸೊ ಇವತ್ತು ಹೋಗ್ತಾ ಇದ್ದೀನಿ, ಇಲ್ಲೇ ಪಕ್ಕದ ರೋಡಲ್ಲೇ ಇರೋದು. ಹಾಗಾಗಿ ಒಂದೆರಡು ಸತಿ ವೀಡಿಯೋದಲ್ಲಿ ಹಾಕಿದ್ದೀನಿ ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೆ ಅಂತ. ಪುಟ್ ಪುಟ್ ಮಕ್ಳು, ಎರಡು ಹೆಣ್ಮಕ್ಳಿದಾರಲ್ಲ ಅವ್ರ ಮನೆಗೆ. ಸೊ ಹೋಗ್ತಾ ಇದ್ದೀನಿ ಇವಾಗ. ಹಾಗಾಗಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ರೀಲ್ಸ್ ಮಾಡಿದ್ನಲ್ಲ, ಸಿಕ್ಕಾಪಟ್ಟೆ ಸ್ವೆಟ್ ಆಗ್ತಾಯಿದೆ. ಯಾರೆಲ್ಲ ನಾನು ರೀಲ್ಸ್ ನೋಡಿಲ್ಲ, ಅಪ್ಲೋಡ್ ಮಾಡ್ತೀನಿ. ಯೂಟ್ಯೂಬ್ ಶಾರ್ಟ್ಸಲ್ಲೂ ಅಪ್ಲೋಡ್ ಮಾಡ್ತೀನಿ, ಇನ್ಸ್ಟಾಗ್ರಾಮಲ್ಲೂ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ಹೋಗಿ ನೋಡಿ, ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟು ಮಾಡಿ, ಸಪೋರ್ಟು ಮಾಡಿ ಅಂತ ಕೇಳ್ಕೊಳ್ತೀನಿ, ನಿಮ್ಗೆ ಇಷ್ಟ ಆದರೆ ಮಾತ್ರ. ಸೊ ಇವಾಗ ಸ್ವಲ್ಪ ಲವ್ ಸಾಂಗ್ಸ್ಗಳ ಕಪಲ್ಸ್ದು ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಫಸ್ಟೆಲ್ಲ ಬರೀ ಕಾಮಿಡಿದು ಮಾಡ್ತಾಯಿದ್ದೆ, ಇವಾಗ ಲವ್ ಸಾಂಗ್ಸು ಎಲ್ಲ ಥರ ಮಿಕ್ಸೆಡ್ ಸಾಂಗ್ಸು ಮಾಡಿಬಿಡ್ತೀನಿ ಇವಾಗ. ಯಾವುದಕ್ಕೂ ಏನೋ ರಿಸ್ಟ್ರಿಕ್ಷನ್ಸ್ ಏನಿಲ್ಲ. ಹಾಗಾಗಿ ನೋಡಿ ಎಷ್ಟು ಸ್ವೆಟ್ ಆಗ್ತಾಯಿದ್ದೀನಿ ನಾನು. ಸೊ ಹಾಗಾಗಿ ಅಪ್ಲೋಡ್ ಮಾಡ್ತೀನಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ಇವಾಗ ನನ್ನ ಫ್ರೆಂಡ್ ಮನೆಗೆ ಹೋಗಿ ಬರೋಣ.
ಐಟಮ್.
ಸೊ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಹೊಸದು ಕಾಂಗ್ರೆಸ್ ಬನ್ ಅಂತ ತಂದವ್ರೆ. ಕಾಂಗ್ರೆಸ್ ಕಡಲೆಕಾಯಿ ಬೀಜ ಹಾಕಿ ಮಾಡಿದ್ದಾರೆ ಅಲ್ವೇನೆ? ಅಲ್ಲಿಗೆ ಬಂದಿದ್ದಂಗೆ ಐತೆ.
ಫ್ರೆಂಡ್ಸ್, ನಿಮ್ಗೊಂದು ಜೋಕ್ ಅಲ್ಲ?
ಹೇಳು.
ಕಾಂಗ್ರೆಸ್ ಬಂದು ಏನು ಗೊತ್ತಾ ಮಾಡಿರೋದು?
ಎಂತಿಗೆ?
ನಮ್ಮ ಕಾಂಗ್ರೆಸ್ ಗೆಲ್ಲಿ ಅಂತ.
ಹಾಂ ಹ್ಞೂ ಬಂದ್ವಿ. ಏನು ಹೇಳಿ?
ಪೂರಾ ಕಾಂಗ್ರೆಸ್ ಬನ್ನು.
ಪೂರಾ ಕಾಂಗ್ರೆಸ್ ಬನ್ನಂತೆ ನೋಡ್ರಿ.
ನೋಡಿ, ಕಾಂಗ್ರೆಸ್ ಮಿಕ್ಸಿಂಗ್ ಇದೆ ಇಲ್ಲಿ. ಬೆಣ್ಣೆ ಕಾಂಗ್ರೆಸ್ ಎರಡು.
ಬಿ ಜೆ ಪಿ ಇರಲಿಲ್ವಾ?
ಬಿ ಜೆ ಪಿ ನಮ್ಮ ಮನೇಲೇ ಇದೆಯಲ್ಲ, ನೀವೇ.
ಹಾಂ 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 ಆಯಿತು, ಖುಷಿ ಖುಷಿಯಾಗಿರ್ತೀವಿ.
ನಗ್ನಗ್ತಾ ಇರಿ.
ಸೊ ಇವಾಗ ಹೇಳಿದ್ಯಾ?
ಹ್ಞೂ ಹೇಳೋ, ಏನೇನು ತಂದಿದ್ದೀವಿ ಅಂತ ತೋರಿಸ್ತಾಳೆ.
ಸೊ ಇವಾಗ ನಮ್ಮ ನಮ್ಮ ಫ್ರೆಂಡ್ಗೆ ಗಿಫ್ಟ್ ಕೊಡೋಕ್ಕೋಸ್ಕರ ಏನೇನು ಐಟಮ್ ಇದೆ ತೋರಿಸ್ತೀನಿ.
ಆ್ಯಕ್ಚುಲಿ ಜಾಮಿಟ್ರಿ ಬಾಕ್ಸು ಇಲ್ಲ ಚಾಕ್ಲೇಟ್ಸ್ ಇದೆಲ್ಲ ಕೊಡೋಣ ಅಂದ್ಕೊಂಡೆ. ಹೆಣ್ಮಕ್ಳಲ್ವ, ಹೆಣ್ಮಕ್ಳು ಅಂದಮೇಲೆ ಸ್ವಲ್ಪ ನಮಗೆಲ್ಲ ಈ ಥರ ಥಿಂಗ್ಸ್ ಎಲ್ಲ ತುಂಬಾ ಇಷ್ಟ ಆಗತ್ತೆ. ಅದೆಲ್ಲ ಏನು ಜಾಮಿಟ್ರಿ ಬಾಕ್ಸ್ ಎಲ್ಲ ಮಾಮೂಲಿ ಸ್ಕೂಲ್ ಓಪನ್ ಆದಾಗ ಕೊಡ್ಸೇ ಕೊಡಿಸ್ತಾರಲ್ವ, ಈ ಥರದ್ದೇ ಕ್ರೇಜ್ ಜಾಸ್ತಿ ಹೆಣ್ಮಕ್ಳಿಗೆ. ಹಾಗಾಗಿ ಈ ಥರದ್ದು ಒಂದು ಬೋ ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಇದು. ಚಿಣ್ಕ ಮಿಣ್ಕ ಅಂತ ಚೆನ್ನಾಗಿದೆ ನೋಡಿ. ಅಲ್ಲಿ ಸ್ವಲ್ಪ ಲೈಟಿಂಗ್ಸ್ ಇದೆಯಲ್ಲ, ಹಾಗಾಗಿ ಕಾಣಿಸ್ತಾ ಇಲ್ಲ. ನನಗಿದು ತುಂಬ ಇಷ್ಟ ಆಯಿತು. ಒಂದು ಪೋನಿ ಹಾಕ್ಬಿಟ್ಟು ಕ್ಲೀನಾಗಿ ಹಾಕ್ಬೋದು, ಇದು ಸಖತ್ತಾಗಿದೆ ಇದು. ಇದೊಂದು ತೊಗೊಂಡೆ. ತೊಗೊಬಾ ಇಚ್ಚಿನ, ಇಲ್ಲಿ ತೋರ್ಸೋಣ. ಇಲ್ಲಿ ತೊಗೊಂಬಂದಿಡು ಏನೇನು ತಂದಿದ್ದೀನಿ. ಬರೀ ಒಂದು ಮೂರು ಐಟಮ್ ತೊಗೊಂಡೆ ಅಷ್ಟೇ. ಹೆಣ್ಮಕ್ಳಿಗೆ ತುಂಬಾ ಚೆನ್ನಾಗಿ ಕಾಣುತ್ತಿದ್ದೆಲ್ಲ, ಎಲ್ಲ ಒಂದೇ ಥರ ತೊಗೊಂಡೆ.
ಇದಂತೂ ಅಪ್ಪತ್ತು ಇಷ್ಟ ಇತ್ತು
ಇದೊಂಥರ ಕ್ರಿಸ್ಟಲ್ ಬೀಟ್ಸಲ್ಲಿ ಮಾಡಿದ್ದಾರೆ ಹೇರ್ ಬ್ಯಾಂಡು. ಇದು ಅಷ್ಟೇ ಚೆನ್ನಾಗಿದೆ.
ನಂಗೆ, ಇಷ್ಟ ಆಯಿತು.
ಒಂಥರ light baby pink, baby pink ಅಲ್ಲ, ಪೀ. ಸೊ ಈ ಥರ ಕ್ರಿಸ್ಟಲ್ ಬೀಟ್ಸ್ ಇದೆ, ಇದು ತುಂಬ ಚೆನ್ನಾಗಿದೆ.
ಕ್ರಿಸ್ಟಲ್ ಲೈಟ್ಸ್,
ಇದು ಒಂದು ಹೇರ್ ಬ್ಯಾಂಡ್ ತೊಗೊಂಡೆ. ಇದು ಬೋ ಆ್ಯಕ್ಚುಲಿ ಈ ಥರ ಕ್ಲಿಪ್ ಥರ ಇರುತ್ತೆ, ಹಾಕ್ಬೋದು, ಪೋನಿ ಹಾಕ್ಕೊಂಡ್ರು ಹಾಕೋಬೋದು, ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ. ಆಮೇಲೆ ಈ ಥರದ್ದೊಂದು ಬ್ಯಾಂಗಲ್ ತಂದೆ. ಇದು ಅಡ್ಜಸ್ಟೇಬಲ್ಲು, ಮಗು ಸೈಜ್ ಗೊತ್ತಿರಲ್ವಲ್ಲ, ಹಾಗಾಗಿ ಇದಾದರೆ ಫ್ಯಾನ್ಸಿಯಾಗಿರುತ್ತೆ, ಎಲ್ಲ ಡ್ರೆಸ್ಗೂ ವೇರ್ ಮಾಡ್ಬೋದು, ಸಿಂಗಲ್ ಬ್ರೇಸ್ಲೆಟ್ ಥರ. ಹಾಗಾಗಿ ಇದೊಂದು ತೊಗೊಂಡು ಬಂದೆ. ಎಷ್ಟೇ ಸಣ್ಣ ಇದ್ದರೂ ಹಾಕೋಬೋದು, ದಪ್ಪ ಇದ್ದರೂ ಹಾಕೋಬೋದು. ಇದು ಎಲಾಸ್ಟಿಕ್ ಥರ ಅಲ್ವಾ, ಸ್ಪ್ರಿಂಗ್ ಥರ ಆ್ಯಕ್ಚುಲಿ, ಇದು ಸ್ಪ್ರಿಂಗ್ ಥರ ಟ್ವಿಸ್ಟ್ ಆಗುತ್ತೆ. ಹಾಗಾಗಿ ಇದು ಮೂರೇ ತಂದಿದ್ದು ನಾನು, ಇನ್ನೇನು ತರಕ್ಕೆ ಹೋಗಲಿಲ್ಲ.
ಸ್ವಿಂಗ್ ಕ್ರಿಸ್ಟಲು
ನನಗಂತೂ ತುಂಬಾ ಖುಷಿ ಆಯಿತು ಇದು. ಪಾಪ ತೊಗೊಂಡು ಬಂದೆ, ಹೋಗೋಕ್ಕೆ ಆಗಲಿಲ್ಲ ನನಗೆ ಆ ಮಗು ಬರ್ತಡೇ ಕೊಡೋಕ್ಕೆ. ಹಾಗಾಗಿ ಇವಾಗ ಹೋಗ್ತಾ ಇದ್ದೀನಿ ಫ್ರೀ ಮಾಡಿಕೊಂಡು. ಹೋಗಿ ಬರೋಣ ಬನ್ನಿ. ಏನಮ್ಮ?
ಸೆಲೆಬ್ರೇಟ್ ಮಾಡಿದ್ರಾ?
ಇಲ್ಲ, ದೊಡ್ಡವಳಾಗಿದ್ದಾಳಲ್ಲ, ಮೊದಲನೇ ವರ್ಷದಾದರೆ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ ನಮ್ಮಂಗೆ.
ಮಾಡೇ ಮಾಡ್ತಾರೆ. ಫಸ್ಟ್ ಇಯರ್ ಕ್ರೇಜ್ ಇಲ್ಲ.
ಆಮೇಲೆ ಏನಷ್ಟು ಯಾರೂ ಮಾಡಲ್ಲ, ಸಿಂಪಲಾಗಿ ಮಾಡ್ತಾರೆ.
ಮತ್ತೆ ಲಾಸ್ಟ್ ಟೆನ್ ಇಯರ್ಸ್ ಗ್ರ್ಯಾಂಡಾಗಿ ಮಾಡ್ತಾರೆ ಕೆಲವು.
ಹ್ಞೂ ಹಾಕು ಕವ ಪಕ್ಕ ಹಾಕು, ಹೋಗೋಣ. ಅವಳಿಗೆ ವಿಶ್ ಮಾಡಿಬಿಟ್ಟು ಕೊಡೋಣ.
ಒಂದು ನಿಮಿಷ ಬೇಕು ವಿಷಯದ ಮೇಲೆ.
ಏಯ್ ಎಂತಕ್ಕೆ ಹಾಕೆ? ಓ ಹಾಗೆಲ್ಲ ಮಾಡ್ತಾರೆ. ಇವನು ಅವತಾರ ನೋಡಿ, ಎಷ್ಟೊತ್ತವರೆಗೂ ರೆಡಿಯಾಗಿ ಬರ್ತಾನೆ ಹಗ್ಗಿ ಹಾಕಿಸ್ಕೊಂಡು. ಇವಾಗ ಇವನು ಚಪ್ಪಲಿ ಏನು ಮಾಡೋದು, ಅದನ್ನೇ ಹಾಕಿಸ್ಕೊಂಡು ಹೋಗೋದ, ಕಳ್ಕೊಳತ್ತೇನೋ. ಹಾಂ, ಕಟ್ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್ ಅವ್ನ ಚಪ್ಪಲಿನ.
ಹ್ಞೂ ಕಳ್ಕೊಳತ್ತೆ.
ಟಾರ್ಚರ್ ಕೊಡ್ತಾನೆ, ಬೆಲ್ಟೆಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ. ನೋಡೋಣ ಹಾಕೋ, ಇಲ್ಲ ಎತ್ಕೊಂಡು ಹೋಗ್ಬೇಕಾಯ್ತದೆ ಅಷ್ಟೇ. ನಡಿಯಕ್ಕೆ ಬರಲ್ಲ ಅಲ್ವಾ ಅವ್ರಿಗೆ ಅದರಲ್ಲಿ, ಅದು ಉಂಗುರದ್ದು ಇಲ್ಲ ಹಿಡ್ಕೊಳಕ್ಕೆ.
ಇಲ್ಲ, ಗ್ರಿಪ್ ಸಿಗಲ್ಲ, ಗೊತ್ತಾಗಲ್ಲ ಅದು. ಸರಿಮಾ,
ಗ್ರಿಪ್ ಸಿಗಲ್ಲ ಅಂದ್ರೆ ಅವ್ನು ಬೇಡ, ನಾವೇ ಹೋಗ್ಬತ್ತೀವಿ, ಬೇಡ ಅವನು, ಅವನು ಅಲ್ಲೇ ಇರಲಿ, ಮನೇಲೇ ಇರಲಿ ಅವನು, ಬೇಡ ನೀನು ಹೋಗ. ಏನು ಓ ಎಷ್ಟು ಟಾರ್ಚರ್ ಕೊಟ್ಟ ಗೊತ್ತಾ ಮಧ್ಯೆ, ಅದು ಕಟ್ ಮಾಡೋರ್ಗೂ ಕೋಪ ಬಂದೋಯ್ತು ನನಗಂತೂ. ಕಟ್ ಮಾಡಿದ್ಮೇಲೆ ಹಾಕೋದು ಬಿಚ್ಚೋದು, ಹಾಕೋದು ಬಿಚ್ಚೋದು, ಹಾಕೋದು ಬಿಚ್ಚೋದು.
ನಿಂದೆ ಶೂ ಇದ್ರೆ ಹಾಕೊಂಡು ಕಳಿಸ್ಬಿಡು, ಹಾಕೊಂಡು ನಿಂದೆ.
ಯಾರ್ದು? ಯಾರಿಗೆ?
ಹ್ಞೂ ಹ್ಞೂ ಹೋಗಮ್ಮ.
ಹ್ಞೂ
ಹೋಗ್ತಾ ಇದ್ದೀವಿ ನಮ್ಮ ಫ್ರೆಂಡ್ ಮನೆಗೆ. ಇಲ್ಲಿ ನೋಡಿ, ನನಗಿಂತ ಫಾಸ್ಟ್ ಓಡೋರಿ ಇಲ್ಲಿ.
ಲೇ, ಬ್ಯಾಕ್ ಕ್ಯಾಮ್ರಾ ಮಾಡಿ
ಫೋನ್ ಮಾಡ್ಬೇಕಿತ್ತು, ಫೋನ್ ಮಾಡಿ.
ಬಾ ಅಂತ. ನಾನು ಲೇಟ್ ಆಯಿತು ಕೊಂಡ್ರೆ ಲೇಟಾಗಿ ಅಪ್ಲೋಡ್ ಮಾಡ್ಬೋದು. ಹಾಯ್ ಮಾಡು, ಹಿಂಗೆ ಫೋಟೋ ಹೊಡಿಯೋದು. ಬೀನ್ ಬ್ಯಾಗ್ ಇಲ್ಲ ಅಂತ ಇವ್ರ ಮನೆಗೆ ಬಂದು ಹೆಂಗಾಗ್ತಾವಳೆ.
ನಂಗೆ ಇಷ್ಟ
ಬೀನ್ ಬ್ಯಾಗ್ ಇಷ್ಟ ಇವಳಿಗೆ.
ಇಷ್ಟ.
ಇವನು ಇನ್ನೂ ಅಡ್ಜಸ್ಟ್ ಆಗಬೇಕು. ಇನ್ನು ಬಗ್ಗಿ ಬಗ್ಗಿ ಇಣ್ಕಿ ಇಣ್ಕಿ ನೋಡ್ತಾವನೆ.
ಫಸ್ಟ್ ಇತ್ತಲ್ಲ ಒಂದು ಪರ್ಪಲ್ ಕಲರ್ ಇತ್ತು ಅವಾಗ ನಾನು ಇವಳು ಕೂತ್ತಿದ್ವಿ.
ಅವಳಿಗೂ ಜಾಗ ಬಿಡು, ಪ್ರಾಣ್ವಿಗೂ ಜಾನು ಪ್ರಾಪ್ತಿಗೂ ಜಾಗ ಬಿಡು. ಕೂತ್ಕೊಳ್ಳೆ ಅವಳು.
ನಾವ್ ಅವತ್ತು ಎಕ್ಸಾಮ್ ಟೈಮಲ್ಲಿ ಅವಾಗ ಪಟಕ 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 ಬೀಳ್ತಾ ಕೂತ್ಕೊಂಡು
ಹಿಂದಕ್ಕೆ ತಿರ್ಗ ಪ್ರಾಣ್ವಿ, ಹಿಂದಕ್ಕೆ ತಿರ್ಗ, ಹಿಂದಕ್ಕೆ ತಿರ್ಗ. ಪಾಪ ಅವಳಿಗೆ ಜುಟ್ಟಿಲ್ಲ. ಪ್ರಾಪ್ತಿ ಹಾಕೋಬೋದು, ಪ್ರಾಪ್ತಿಗೆ ಹಾಕ. ಬ್ಯಾಂಗಲ್ ಹಾಕೊಂಡ್ಯಾ?
ಹಾಕೊಂಡಿದ್ದಾಳಲ್ಲ
ಆ ಟ್ಯಾಗು ತೆಗ್ದಿಲ್ಲ ನೋಡು, ಹಂಗೆ ಹಾಕಿರೋದು. ಬೈಲ್ ಟ್ಯಾಗ್ ತೆಗಿ.
ಅಲ್ಲ,
ಹ್ಞೂ, ಎತ್ಕೊಂಡ್ ತಿನ್ನು.
ಹಾಲು ಕೈಗೆ ತಿನ್ಕೊಳ್ತೀನಿ ಅಂತ ಇಟ್ಕೊಳ್ಳಿ.
ಹ್ಞೂ,
ಓಕೆ.
ಏನ್ ತಿಕ್ಕೆ? ಬೇಡ ಬೇಡ, ನೀರು ಕೊಡಿ ಒಂಚೂರು. ತಣ್ಣೀರ. ನೀನು ಹಿಂಗೆ ಬಾ, ಮೂರು ಜನ ಒಂದು ಫೋಟೋ ಹೊಡಿಯೋಣ.
ಅಮ್ಮ.
ಆಡೋಣಮ್ಮ, ಎತ್ಕೊ ಆಡು.
ಸೊ ನನ್ನ ಮಗನ ಚಪ್ಪಲಿ ಪೂರ್ತಿ ಕಟ್ ಮಾಡಿಬಿಟ್ಟಿದ್ದೆ, ಅವ್ನು ಹಾಕೋದು ತೆಗೆಯೋದು ಮಾಡ್ತಿದ್ದ ಅಂತ. ಹಾಗಾಗಿ ಅದಕ್ಕೆ ಗ್ರಿಪ್ ಸಿಗ್ತಾ ಇರಲಿಲ್ಲ ಅವನಿಗೆ. ಹಾಗಾಗಿ ಬೇರೆ ಚಪ್ಪಲ್ ತೊಗೊಳ್ಳೋಣ ಅಂತ ಬಂದ್ವಿ ಶಾಪ್ಗೆ. ಇಲ್ಲೇ ನಿಯರ್ ಬೈ ತೊಗೊಳ್ತೀವಿ ಎಲ್ಲಾದರೂ ನಾವು ಯಾವಾಗಲೂ ಅಷ್ಟೇ. ಅದು ಆ್ಯಕ್ಚುಲಿ ಚಿಕ್ಕದು ಆಗಿತ್ತು, ಮತ್ತು ಅದು ಬೆಲ್ಟ್ ಕಟ್ ಮಾಡಿರೋದ್ರಿಂದ ಅವನಿಗೆ ಬಿಚ್ಚೋಗ್ಬಿಡುತ್ತೆ, ನಡಿಯೋಕ್ಕೆ ಬರಲ್ಲ, ಅದರಲ್ಲಿ ರೂಢಿ ಇಲ್ವಲ್ಲ. ಹಾಗಾಗಿ ಅವನು ಹಾಕೋದು ತೆಗಿಯೋದು ಈ ಥರ ಮಾಡಬೇಕು, ನಮ್ಮ ಥರ ಮಾಮೂಲಿ ಡೈಲಿ ವೇರ್ ಯೂಸ್ ಮಾಡ್ತೀವಲ್ಲ ಚಪ್ಪಲು, ಆ ಥರ ಯೂಸ್ ಮಾಡಬೇಕು ಅಂತ ಅವನು ಹೋಗ್ತಾನೆ ಬರ್ತಾನೆ, ಹಾಕೋಬೇಕು ಬಿಚ್ಚಬೇಕು ಹಿಂಗೆಲ್ಲ ಮಾಡ್ತಾನೆ, ಟಾರ್ಚರ್ ಕೊಡ್ತಾನೆ. ಅದು ಬೆಲ್ಟ್ ಇರೋದ್ರಿಂದ ನಾವು ಹಂಗೆಲ್ಲ ಹಾಕಿ ಇದು ಮಾಡೋಕ್ಕಾಗಲ್ಲ, ವಾಪಸ್ ಬೆಲ್ಟ್ ತೆಗಿಬೇಕು ಹಾಕಬೇಕು ಈ ಥರ ಆಗ್ತಿತ್ತು. ಹಾಗಾಗಿ ಕಟ್ ಮಾಡಿ ಬಿಸಾಕ್ತೆ, ಅದು ಹಂಗೆ ಆಟ ಆಡಲಿ ಅವನು ಅಂತ. ಸೊ ಇವಾಗ ಬೇರೆ ತೊಗೊಳ್ಬಿಡೋಣ ಅಂತ ತೊಗೊಳಕ್ಕೆ ಅಂತ ಬಂದಿದ್ದೀನಿ. ಇವಾಗ ಕ್ಲೀನಾಗಿ ಈ ಥರ ಫಿಂಗರ್ ಇರೋದು ಮತ್ತು ಇದಕ್ಕೆ ಎಲಾಸ್ಟಿಕ್ಕು ಇದೆ, ಬಿಚ್ಚೋಗೋದಿಲ್ಲ ಅವನಿಗೆ ನಡೆಯೋಕ್ಕೆ ಬರದೇ ಇದ್ರೂ ರೂಢಿ ಆಗಲಿ ಅಂತ ಈ ಥರದ್ದೇ ತೊಗೊಂಡೆ. ಯಾಕಂದರೆ ಎಲ್ಲಾರ ಹೋದರೆ ಯಾವಾಗಲೂ ನಾವು ಬಿಚ್ಚೋದು ಹಾಕೋದು ಮಾಡಿದ್ರೆ ಕೈ ತೊಳಿಬೇಕಾಗತ್ತೆ ಬೆಲ್ಟ್ ಚಪ್ಪಲಿಗಳಾದರೆ. ಅದಕ್ಕೆ ಈ ಥರದ್ದೇ ತೊಗೊಂಡ್ಬಿಟ್ಟೆ, ಆರಾಮಾಗಿ ಹಾಕಿ ಆರಾಮಾಗಿ ತೆಗಿಬೋದಲ್ವ ಅಂದ್ಬಿಟ್ಟು.
ಅವನಿಗೆ ಅದು ರೂಢಿ ಇಲ್ವಲ್ಲ, ಹಾಕೋದಕ್ಕೆ ಒಂಚೂರು ಹಿಂದೆ ಮುಂದೆ ನೋಡ್ತಾ ಇದ್ದಾನೆ, ಒಂಥರ ಗಾಬರಿ ಆಗ್ತಾ ಇದ್ದಾನೆ. ಅದು ತೊಗೊಂಡಾಗ್ಲೂ ಹಂಗೆ ಚಪ್ಪಲಿ ರೂಢಿ ಇರಲಿಲ್ವಲ್ಲ, ಒಂಥರ ವೆಯ್ಟ್ ಆದಂಗೆ ಆಗುತ್ತೆ ಕಾಲಿಗೆ, ಆವಾಗ ಹಂಗೆ ಮಾಡ್ತಿದ್ದ. ಸೊ ಅದೇ ಥರನೇ ಇವಾಗ್ಲೂ ಇದು ಒಂದೆರಡು ದಿವಸ ರೂಢಿ ಆಗೋವರೆಗೂ ಕಿರಿಕಿರಿ ಅನಿಸುತ್ತೆ, ಆಮೇಲೆ ಅವನೇ ನಡೀತಾನೆ, ಏನು ಪ್ರಾಬ್ಲಮ್ ಇರಲ್ಲ. ಸೊ ಅದಕ್ಕೆ ಇವಾಗ ಈ ಥರದ್ದೇ ತೊಗೊಂಡು ಬಂದ್ವಿ. ಇದಾದರೆ ಆರಾಮಾಗಿ ಹಾಕ್ಕೋಬೋದು, ಅವನು ಬೇಡ ಅಂದರೆ ಬಿಚ್ಬೋದು, ಹೆಂಗೆ ಬೇಕಾದ್ರೂ ಮಾಡ್ಬೋದು. ಈ ಮಕ್ಳುಗಳ್ದು ಹಾಗೆ ಅಲ್ವಾ, ಆಟ ಜಾಸ್ತಿ, ಬಿಚ್ಚೋದು ಹಾಕೋದು ಹಾಕೋದು ಬಿಚ್ಚೋದು ಈ ಥರ ಎಲ್ಲ ಮಾಡ್ತಾ ಇರ್ತಾರೆ. ಅದಕ್ಕೇ ಫೈನಲಿ ಈ ಥರದ್ದು ತೊಗೊಂಡು ಬಂದೆ. ಇದು ಬಂದು ನೂರ ಅರವತ್ತು ರೂಪಾಯಿ ಕೊಟ್ಟೆ ನಾನು. ಅವರು ಅಷ್ಟೇ ಹೇಳಿದ್ರು, ಏನು ಬಾರ್ಗಿನ್ ಮಾಡಲಿಲ್ಲ, ಅವ್ರು ಹೇಳ್ದಷ್ಟೇ ಕೊಟ್ಬಿಟ್ಟು ಬಂದೆ. ನೂರ ಅರವತ್ತು ರೂಪಾಯಿ ಕೊಡಿ ಅಂದರು, ನೂರ ಅರವತ್ತು ರೂಪಾಯಿ ಕೊಟ್ಬಿಟ್ಟು ತೊಗೊಂಡು ಬಂದೆ. ಚೆನ್ನಾಗಿದೆ ಇದೊಂಥರ, ಹಿಂದೆಗಡೆ ಎಲಾಸ್ಟಿಕ್ ಸಪೋರ್ಟ್ ಇರೋದ್ರಿಂದ ಏನು ಬಿದ್ದೋಗ್ಬಿಡುತ್ತೆ ಅನ್ನೋ ಭಯನೂ ಇಲ್ಲ, ಆರಾಮಾಗಿ ಓಡಾಡಿಸ್ಕೊಂಡು ಹೋಗ್ಬೋದು. ಎತ್ಕೊಂಡು ನಡೆಯೋಕ್ಕಾಗಲ್ಲ, ಅಟ್ಲೀಸ್ಟ್ ಒಂದು ಸ್ವಲ್ಪ ದೂರ ಆದರೂ ವಾಕ್ ಮಾಡಿಸ್ಕೊಂಡು ಎತ್ಕೋಬೋದು. ಹಾಗಾಗಿ ಚಪ್ಪಲ್ ಬೇಕೇ ಬೇಕು ಇವಾಗ, ತುಂಬಾ ಅವಶ್ಯಕತೆ ಅವನಿಗೆ, ಹಾಗಾಗಿ ತಗೊಂಡೆ. ಇನ್ನು ಬೇರೆ ಥರ ಫ್ಯಾನ್ಸಿದು ಇರುತ್ತೆ, ತೊಗೋಬೋದು, ಆದರೆ ಡೈಲಿ ಯೂಸ್ಗಲ್ವ, ಏಂತಿಗೆ ಅಷ್ಟೆಲ್ಲ ಫ್ಯಾನ್ಸಿದು ಅಂದ್ಬಿಟ್ಟು ತೊಗೊಳ್ಳಿಲ್ಲ. ಏನೋ ಫಂಕ್ಷನ್ಸ್ ಎಲ್ಲಾರು ಹೋಗಬೇಕಾದ್ರೆ ಯೂಸ್ ಆಗುತ್ತೆ. ಕೆಲವೊಂದು ಶೂಸ್ ಎಲ್ಲ ಸುಮ್ಮನೆ ಶೂಸ್ಗಳು ತೊಗೊಂಡ್ರು ಚಿಕ್ಕದಾಗ್ಬಿಡುತ್ತೆ ಬೆಳೆಯೋ ಮಕ್ಕಳಿಗೆ, ಇದೇ ಬೆಸ್ಟು. ಅವ್ರು ಡೈಲಿ ಯೂಸ್ಗೆ ಏನು ಮಾಡ್ತಾರೆ ಅದೇ ಸರಿ. ಸುಮ್ಮನೆ ತೊಗೊಂಡು ತೊಗೊಂಡು ಎಲ್ಲನೂ ಎತ್ತಿಕ್ಕಿದ್ರೂ ವೇಸ್ಟ್ ಆಗುತ್ತೆ. ಹಾಗಾಗಿ ನಾನು ಈ ಥರ ಯೂಸ್ ಮಾಡೋವಂಥದ್ದೇ ತೊಗೊಂಡೆ. ಸೊ ಫೈನಲಿ ತೊಗೊಂಡು ಮನೆಗೆ ಹೊರಡ್ತಾ ಇದ್ದೀನಿ. ಹಾಗೆ ಅಲ್ಲಿ ಮಾವಿನ ಹಣ್ಣು ಕಾಣಿಸ್ತು, ಮಾವಿನ ಹಣ್ಣೇ ತೊಗೊಂಡಿರಲಿಲ್ಲ ಈ ಸೀಸನಲ್ಲಿ. ಸೊ ಹಾಗಾಗಿ ಮಾವಿನ ಹಣ್ಣು ತೊಗೊಳ್ಳೋಣ, ತಿಂದೇ ಇಲ್ವಲ್ಲ ಈ ಸತಿ ಅಂದ್ಬಿಟ್ಟು ಹಾಗೆ ಅದನ್ನು ತೊಗೊಂಡು ಹೋದೆ. ನೂರು ರೂಪಾಯಿ ಕೆ ಜಿ ಅಂತ ಅಂದರು. ನೂರು ರೂಪಾಯಿಗೆ ಮೂರೇ ಮೂರು ಹಣ್ಣು ಬಂತು, ಬಟ್ ಚೆನ್ನಾಗಿತ್ತು.
ತೆಗಿತೀನಿ. ಬರ್ಲಿಲ್ವಾ?
ಏ ಯಾಕೋ ಇವಳು ಇಷ್ಟು ಓವರ್ ಆಗಾಡ್ತಾಳೆ.
ಇವ್ರದ್ದು ಹಿಂದಿಲಿ ಆಮ್ರ ಅಂದರೆ ಇದೆ ಆಮ್ ಆಮ್
ಆಮ್ ಅದು ಬರೀ ಆಮ್ ಆಮ್ರ ಅಲ್ಲ,
ಆಮ್ ಅಂದರೆ ಮಾವಿನ.
ಆಮ್ರಪಾಲಿ
ಆಮ್ರಪಾಲಿ
ಆಮ್ರಪಾಲಿ ಮಾವಿನ ಹಣ್ಣು ತಂದಿದ್ದೀವಿ. ಆಮ್ರಪಾಲಿನೇ ಇದ್ರ ಹೆಸರು ಅಲ್ವಾ ರೀ? ಆಮ್ರಪಾಲಿ ನಾವು ಹೇಳಿದ್ದು,
ನೀಲಮ್ಮ.
ಬಾಗೇಪಲ್ಲಿ.
ಬಾಗೇಪಲ್ಲಿ.
ಏ ಬೈಗನ್ ಬೈಗಂಪಲ್ಲಿ.
ಹಾಂ, ಕರೆಕ್ಟ್, ಬೇಗಂಪಲ್ಲಿ.
ಇವ್ರ ಕಡೆಯವ್ರಲ್ವಾ, ಅವಳು ಗೊತ್ತು ಚೆನ್ನಾಗೆ. ನಮ್ಮ ಪ್ರತೀಕ್ಷೆಗೆ ತುಂಬ ಚೆನ್ನಾಗಿ ಗೊತ್ತದೆಲ್ಲ.
ಯಾಕೆ ಬುಕ್ಕಲ್ಲೇ ಬಂದಿದೆ ಅದು ಬೈಗಂಪಲ್ಲಿ.
ಓಹೋ ಹೋ ಹೋ. ಇವ್ರು ನೋಡಿ ಚಪ್ಪಲಿ ಹಾಕಳಿ ಅಂದ್ರೆ ಕೈಲಿ ಹಾಕ ಆಟ ಆಡ್ತಾರೆ ನೋಡಿ. ಎಷ್ಟು ಕ್ಯೂಟಾಗಿರೋ ಚಪ್ಪಲ್ ತಂದು ಕೊಟ್ಟಿದ್ದೀನಿ.
ಮೂರೇ ಮೂರು ಹಾಕಿದ್ರೆ
ಇದಕ್ಕೆ ಬೆಲ್ಟ್ ಇದೆ, ಮತ್ತೆ ಇಲ್ಲಿ ಫಿಂಗರು ಇದೆ. ಏನ್ ಮಗ ಹೆಂಗಾಡ್ತಾನೆ ನೋಡಿ.
ಮ ಯಾರು ಬೇಕು ಅವ್ರು ತಿನ್ನೋದಾಯ್ತಾ?
ಹಾಕಳಲ್ಲೇ ಯಾರು ಬೇಕೋ ಅವ್ರು ತಿನ್ನೋದಲ್ಲ.
ನಾವು ಮೂರೇ ಮೂರಿದೆ.
ಒಂದ್ ಹಣ್ಣು ಕಟ್ ಮಾಡೋದು, ಎಲ್ಲರೂ ತಿನ್ನೋದು. ಇಲ್ಲ ಒಂದೊಂದು ಹಣ್ಣು ಒಬ್ಬೊಬ್ರು ತಿನ್ನೋದು. ಎಲ್ಲ ಇಡ ಮಾನಣ್ಣ ಇಡೇ ಒಂದ್ ನಿಮಿಷ.
ನಂಗಿದು ನಂಗೆ
ಸೊ ನೋಡಿ ಫ್ರೆಂಡ್ಸ್, ನೂರು ರೂಪಾಯಿ ಕೆ ಜಿ, ಕೆ ಜಿಗೆ ಮೂರೇ ಹಣ್ಣು ಬಂದಿದ್ದು. ಬಾಗೇಪಲ್ಲಿ ಮಾವಿನ ಹಣ್ಣಿದು, ಬೈಗಂಪಲ್ಲಿ ಅಂತ ಇವಳು ಹೇಳ್ತಾವಳು ನೋಡಿ.
ಬೈಗಂಪಲ್ಲಿ.
ಈ ವರ್ಷ ತಂದಿದ್ದಿದೆ ಫಸ್ಟ್ ಮಾವಿನ ಹಣ್ಣು. ಸೊ ಇವತ್ತು ತಿನ್ನೋಣ, ಎಂಜಾಯ್ ಮಾಡೋಣ.
ಬನ್ನಿ ಓಪನ್ ಮಾಡ್ತಾರೆ.
ಏಯ್ ತರಕಾರಿ ಕೊಡು. ಇವಾಗ ಸದ್ಯಕ್ಕೆ ವೆಜಿಟೇಬಲ್ದು ಏನೋ ಫ್ರೈಡ್ ರೈಸ್ ಮಾಡ್ತೀನಿ ನಾಳೆಗೆ.
ಫ್ರೈಡ್ ರೈಸ್ ಫ್ರೆಂಡ್ಸ್ ಫ್ರೆಂಡ್ಸ್ ತಿನ್ನಕ್ಕೆ ಆಗ್ತೈತೆ.
ಏನಾ ರೀ, ಒಂಬತ್ತು ಗಂಟೆ ಆಗಿದೆ, ಅವ್ನಿಗೆ ಹಾಲು ಬೇಕಂತೆ, ನೀರಿಗೆ ಬಿಡಿ ಒಂಚೂರು.
ಓಪನ್ ಮಾಡ್ಬಿಟ್ಟು ತೋರಿಸ್ತೆ ಫ್ರೆಂಡ್ಸ್.
ಹಾಂ, ಕ್ಲೀನಾಗಿ ಮದ್ದಿ ಕಟ್ ಮಾಡು.
ಓಕೆ, ನನಗೆ ಫಸ್ಟ್ ಚಾಕು ಕೊಡಿ, ಕ್ಲೀನಾಗಿ ಹೊರ್ಕೆ ಹಾಕೋದು.
ಹ್ಞೂ ಆತ.
ಶಾರ್ಪ್ ಇದೆ.
ಹ್ಞೂ, ನಿಧಾನಕ್ಕೆ. ಹ್ಞೂ ಹ್ಞೂ
ಫಸ್ಟ್ ಹಿಂಗೆ ಲೈನ್ ಹಾಕ್ಕೊಳ್ಳೋದು, ಲೈನ್ ಹಾಕ್ಕೊಂಡು ಇಲ್ಲಿ ಇಲ್ಲೊಂದು ಮಾರ್ಕ್ ಬಂತು, ಮತ್ತೆ ಒಳಗೆ ಹಾಕಿ ಇಲ್ಲಿಂದ ಹಿಂಗೆ ತೆಗಿಯೋದು ವಟ ವಟ ಅಂತ.
ಹ್ಞೂ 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 ಹ್ಞೂ
ಮತ್ತೆ ಇಲ್ಲೂ ಸಿಗುತ್ತೆ ಲಾಸ್ಟು ಹಿಂಗೆ ಹಿಂಗೆ ಕಟ್ ಮಾಡ್ಬಿಡ್ತೀನಿ ಹಿಂಗೆ.
ಹ್ಞೂ ಏನಮ್ಮ, ಇರಮ್ಮ ಇರಮ್ಮ, ಅಕ್ಕ ಹೊಸ ಥರ ಹಣ್ಣು ಓಪನ್ ಮಾಡ್ತಾಳೆ. ತಿರುಗಿಸ್ಬೇಕು. ಹಾಂ, ತಿರುಗಿಸ್ದೆ ಬರಲ್ಲ ಅದು, ತಿರುಗಿಸ್ಬೇಕು ಒಂದೆರಡು ನಿಮಿಷ.
ಟ್ವಿಸ್ಟ್ ಮಾಡು ಹಂಗೆ.
ಹಾಂ, ಟ್ವಿಸ್ಟ್ ಮಾಡು. ಬರ್ತಾ ಇಲ್ಲ ಅಲ್ವಾ?
ಎಲ್ಲಿ ಬಿಡವೆ?
ಏಯ್ ಏಯ್, ಕೊಡಲ್ಲ ಅಪ್ಪನಿಗೆ, ಬಿಡ್ರಿ, ನೀವೇ ಮಾಡ್ರಿ.
ಏಯ್ ಏಯ್, ಟ್ವಿಸ್ಟಿಂಗ್ ತಿರುಗ್ಸು ಅಷ್ಟೇ.
ಏನು Full full
ಹ್ಞೂ, ಹಾ, ಅಷ್ಟೇ.
ಹಾಂ, ಟ್ವಿಸ್ಟ್ ಮಾಡಿದ್ರೆ ಅದು ಬರೋದು.
ಏಯ್, ಮಾಡಕ್ಕೂ ಬರಲ್ಲ, ಮಾಡಕ್ಕೂ ಬಿಡಲ್ಲ.
ಟ್ವಿಸ್ಟ್ ಮಾಡೋದ್ರೆ ಹಣ್ಣೆ ಮುಕ್ತ ಅವಳೆ.
ಹಾ.
ನೋಡಿ, ಇದು ಹೊಸ ಥರ ಹಣ್ಣು ಓಪನ್ ಮಾಡೋದು ನನ್ನ ಮಗಳು ನೋಡ್ಕೊಂಡು ಮಾಡ್ತಾವಳೆ. ಯಾವಾಗಲೂ ಹೀಗೆ ಕಟ್ ಮಾಡೋದು. ಹಾಗೆ ಮಧ್ಯದಲ್ಲಿ ಹಿಡಿದು ಟ್ವಿಸ್ಟ್ ಮಾಡಿಬಿಟ್ರೆ ಈ ಥರ ನೀಟಾಗಿ ಬಂದ್ಬಿಡುತ್ತೆ ಹಣ್ಣು, ಚೆನ್ನಾಗಿರತ್ತೆ ತಿನ್ನೋದಕ್ಕೆ. ಹಾಗಾಗಿ ಇದೇ ಥರನೇ ಕಟ್ ಮಾಡೋದು ನಮ್ಮ ಮನೇಲಿ. ಇವ್ನಿಗೆ ಏನೇನೋ ಸರ್ಕಸ್ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು, ಅವ್ನು ಚಪ್ಪಲಿ ಹಾಕ್ಕೊಳ್ಳಲ್ಲ ಅಂತ, ಅವರು ಅವನು ಬಿಡಲ್ಲ ಅಂತ. ಸೊ ಫೈನಲಿ ಹಾಕಿ ತುರುಕ್ತಾ ಇದ್ದಾನೆ. ನೋಡೋಣ ನಡೀಲಿ, ಅವನು ನಡೆದ್ರೆ ಗೊತ್ತಾಗತ್ತೆ ಅಂತ. ಅವನಿಗೇನೋ ಒಂಥರ ಅನ್ಕಂಫರ್ಟಬಲು, ಅದು ಹೊಸ ಪ್ಯಾಟ್ರನ್ ಇದೆಯಲ್ಲ, ಅದು ಬೇಡ ನಂಗೆ ಚಪ್ಪಲಿ ಅಂತ ಅವನು ನನ್ನ ಮಗ. ಹಾಗಾಗಿ ಹಾಗೆ ಟ್ರೈ ಮಾಡಿ ಹಾಕಿ ಒಂದೆರಡು ನಿಮಿಷ ಟಾಟಾ ಕರ್ಕೊಂಡು ಹೋಗ್ತೀನಿ ಬಾ ಬಾ ಅಂದ್ಬಿಟ್ಟು ನಡೆಸ್ತಾ ಇದ್ದಾರೆ. ಅವನ ಒಂಥರ ಕಂಫರ್ಟಬಲ್ ಫೀಲ್ ಆಗಬೇಕಲ್ವ, ಹಾಗಾಗಿ ನೋಡೋಣ ಏನು ಮಾಡ್ತಾನೆ ಅಂತ. ಒಂದೆರಡು ದಿವಸ ಹಂಗೆ ಆಡ್ತಾನೆ, ಆಮೇಲೆ ನಡೀತಾನೆ. ಸೊ ನೈಟ್ ಬಂದು ಫ್ರೈಡ್ ರೈಸ್ ಮಾಡಿದ್ದೆ, ಅಡುಗೆ ಏನೂ ಮಾಡಲಿಲ್ಲ. ನಾಳೆ ಸ್ವಲ್ಪ ನಾನ್ ವೆಜ್ ಮಾಡೋಣ ಅಂದ್ಬಿಟ್ಟು, ಹಾಗಾಗಿ ಫ್ರೈಡ್ ರೈಸ್ ತಿಂದ್ಕೊಂಡು ಮಲ್ಕೊಂಡ್ವಿ. ನನ್ನ ಮಗಳು ಬಂದು ಮಾವಿನ ಹಣ್ಣು ತಿಂದ್ಲು ಇವತ್ತು, ನಾನು ತಿಂದಿಲ್ಲ, ನಾಳೆ ತಿನ್ನೋಣ ಅಂದ್ಬಿಟ್ಟು ಸ್ಕಿಪ್ ಮಾಡಿದೆ. ಸೊ ನಾಳೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
Hi, hello, good morning. ಇವತ್ತು ಕಾರ್ಮಿಕ ದಿನಾಚರಣೆ ಆಗಿರೋದ್ರಿಂದ ರಜಾ ಕೊಟ್ಟಿದ್ದಾರೆ ನಮ್ಮ ಯಜಮಾನ್ರಿಗೆ. ಸೊ ನೆನ್ನೆ ವಿಡಿಯೋನ ಇವತ್ತು ಕಂಟಿನ್ಯೂ ಮಾಡ್ತೀನಿ. ನೆನ್ನೆ ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅದ್ರ ಜೊತೆಗೆ ಈ ವ್ಲಾಗು ಕಂಟಿನ್ಯೂ ಆಗ್ತಾ ಇದೆ. ಸೊ ಇವತ್ತು ಬಂದು ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಗೀ ರೈಸ್ ಮಾಡಿದ್ದೀನಿ, ತೆಂಗಿನ ಹಾಲು ಹಾಕಿ. ಆಮೇಲೆ ಚಿಕನ್ ಚಾಪ್ಸ್ ಮಾಡಿದ್ದೀನಿ ಮತ್ತು ಕಬಾಬ್, ಇವು ಮೂರು ಐಟಮ್ ಮಾಡಿದ್ದೀನಿ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ಗೆ. ಸೊ ಕೆಲಸ ಎಲ್ಲ ಮುಗಿಸಿದಾಯಿತು, ಫ್ರೆಶ್ ಅಪ್ ಆಗಿದ್ದಾಯಿತು. ಆದರೂ ಸಿಕ್ಕಾಪಟ್ಟೆ ಶೆಕೆ, ಫ್ರೆಶ್ ಅಪ್ ಆದಂಗೆ ಕಾಣಲ್ಲ. It's okay. ಬನ್ನಿ, ಇವತ್ತೇನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಸೊ ಫಸ್ಟ್ ಬಂದು ghee rice, ghee rice prepare ಮಾಡಿದ್ದೀನಿ ಆಲ್ರೆಡಿ. ಆಮೇಲೆ ಇಲ್ಲಿ ಬಂದು chicken chops, green chops,
ಚಪೀಸ್
ಚಾಪೀಸ್ ಅಲ್ಲ ಚಾಪ್ಸ್, ಗ್ರೀನ್ ಕಲರ್ ಚಾಪ್ಸ್ ಮಾಡಿದ್ದೀನಿ.
ಇಲ್ಲಿ ಕರಿತಿದ್ದಾರೆ.
ಮತ್ತು ಕಬಾಬ್. ಸ್ನಾನ ಮಾಡಿದ್ರು ಎಷ್ಟು ಸ್ವೆಟ್ ಆಗ್ತಾ ಇದೆ ಅಂದರೆ ನಿಂತ್ಕೊಳ್ಳೋಕ್ಕಾಗ್ತಾ ಇಲ್ಲ, ಅಷ್ಟು ಸ್ವೆಟ್ ಆಗ್ತಾ ಇದೆ. ಸೊ ಕಬಾಬ್ ಒಂದು ಡೀಪ್ ಫ್ರೈ ಮಾಡಿದ್ರೆ ಇವಾಗ ಬ್ರೇಕ್ಫಾಸ್ಟ್ ಲಂಚ್ ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ. ಇವತ್ತು ಫುಲ್ ಫ್ರೀ ಚಾಪ್ಸ್ ಎಲ್ಲ ಇರೋದ್ರಿಂದ ಮಧ್ಯಾಹ್ನಕ್ಕೆ ಆಗುತ್ತೆ. ಬೇಕಾದ್ರೆ ಮುದ್ದೆ ಏನಾರು ಮಾಡ್ಕೋಬೋದು. ಅದು ಬಂದು ಕಬಾಬು ಕಲಸಿಟ್ಟಿದ್ದೆ ಫ್ರಿಜ್ಜಲ್ಲಿ. ಸೊ ಕಬಾಬು ರೆಡಿ ಇದೆ. ಸೊ ಇವಾಗ ಎಲ್ಲನೂ ರೆಡಿ ಮಾಡಿ ಬ್ರೇಕ್ಫಾಸ್ಟ್ನ ತಿನ್ನೋಣ. ರೆಸಿಪಿ ಯಾವುದು ನಾನು ಶೇರ್ ಮಾಡಿಲ್ಲ, ಎಲ್ಲ ತೋರಿಸಿರೋದಲ್ವ. ಹಾಗಾಗಿ ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ತೆಂಗಿನ ಹಾಲು ಒಂದು ಆ್ಯಡ್ ಮಾಡಿದ್ದೀನಿ ಅಷ್ಟೇ ಗೀ ರೈಸ್ಗೆ, ಇನ್ನೇನು ಡಿಫ್ರೆನ್ಸ್ ಇಲ್ಲ. ಸೊ ಹಾಗಾಗಿ ತೋರಿಸಿಲ್ಲ ಅಷ್ಟೇ. ಬನ್ನಿ, ಬ್ಲಾಗೆಲ್ಲ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಪ್ಲೀಸ್.
ಹಾಯ್
ಇಲ್ಲ ನೋಡಿ, ತಿನ್ನಕ್ಕೆ ಬಂದ್ಬಿಟ್ಟವ್ ನೀವು. ನನಗೆ ಘಮ ಘಮ ಅಂತ ವಾಸನೆ ಬರುತ್ತಲ್ಲ, ಕಲರ್ಫುಲ್ಲಾಗಿರುತ್ತಲ್ಲ, ಅದಕ್ಕೆ ತಿನ್ನಬೇಕು ಅಂತ ಅವನಿಗೆ ಆಸೆ. ಸೊ ನೋಡಿ ಇವಾಗ ರೆಡಿಯಾಗಿದೆ ghee rice, kebab and chops. ಇನ್ನೂ ಸ್ವಲ್ಪ ಕಬಾಬ್ ಕರಿತಾ ಇದ್ದೀನಿ, ಸ್ವಲ್ಪ ರೆಡಿ ಇದೆ, ತಿನ್ನಬೇಕು.
ಫ್ರೆಂಡ್ಸ್ ನೋಡಿ, ಇವನು ಕಬಾಬ್ ಅಂತವನೆ. ಏನು
ಕಬಾಬ್ ಬೇಕಮ್ಮ ನಿಂಗೆ? ಕಬಾಬ್ ಬೇಕಮ್ಮ ಮಗ್ನ?
ಅವ ಅವ ಹೇಳು ಕಬಾಬ್.
ಪಾಪ, ಇನ್ನೊಂದು ತಿಂಗಳು ಸುಮ್ಮನಿರವ.
ಆಮೇಲೆ ಹಂಗ್ ಬೇಕಂಗೆ.
ಸೊ ನಾವು ಆಲ್ಮೋಸ್ಟು ರಜಾ ಇದ್ದಾಗೆಲ್ಲ ನಾನ್ ವೆಜ್ಜೇ ಮಾಡಿಬಿಡ್ತೀನಿ. ಯಾಕೆಂದರೆ ಎಲ್ಲ ಮನೇಲಿ ಇರ್ತೀವಲ್ಲ, ನಮ್ಮ ಮನೆಯವರೆಲ್ಲ ಮನೇಲಿ ಇರ್ತಾರಲ್ಲ, ಏನಾರ ತಿನ್ನಬೇಕು ತಿನ್ನಬೇಕು ಅನಿಸ್ತಾ ಇರುತ್ತೆ. ಹಾಗಾಗಿ ನಾನ್ ವೆಜ್ ಮಾಡಿಬಿಟ್ರೆ ಮನಸ್ಫೂರ್ತಿಯಾಗಿ ತಿನ್ಬೋದು. ಆಮೇಲೆ ಒಂಥರ ನನಗೆ ಇಷ್ಟ ಆಗೋದಂದರೆ ಜಾಸ್ತಿ ನಾನ್ ವೆಜ್ ಒಂದೇ, ಅಂದರೆ ಕಬಾಬು, ಚಾಪ್ಸು, ಬಿರಿಯಾನಿ ಈ ಥರ. ಸೊ ಇವತ್ತು ಬಿರಿಯಾನಿ ಬೇಡ ಅಂದ್ಬಿಟ್ಟು ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಗೀ ರೈಸ್ ಮಾಡಿದ್ದೀನಿ. ಸಿಕ್ಕಾಪಟ್ಟೆ ಬೇವು ತೊಗೊಬಿಟ್ಟಿದ್ದೀನಿ. ಹಾಗಾಗಿ ನಾನು ಜಾಸ್ತಿ ನಾನ್ ವೆಜ್ಜೇ ಇಷ್ಟಪಡೋದು. ಕುರುಕ್ಲದ ತಿಂಡಿ ಅಷ್ಟು ಇಷ್ಟಪಡಲ್ಲ, ನಾನ್ ವೆಜ್ಜೇ ಇಷ್ಟ ಆಗೋದು. ಹಾಗಾಗಿ ನಾನ್ ವೆಜ್ ಪ್ರಿಪೇರ್ ಮಾಡಿದ್ದೀನಿ. ನೆನ್ನೆ ಮಾವಿನ ಮಾವಿನ ಹಣ್ಣು ತಂದಿದ್ದೆ, ತಿನ್ನೋಕ್ಕೆ ಆಗಿಲ್ಲ. ಇವತ್ತು ತಿನ್ನಲೇಬೇಕು ನಾನು. ನೆನ್ನೆ ಮರ್ತು ಮಲ್ಕೊಂಬಿಟ್ಟೆ ಹಾಗೇನೆ. ಇವತ್ತು ಮಾತ್ರ ಮಿಸ್ ಮಾಡಲ್ಲ, ತಿಂದೇ ತಿಂತೀನಿ ಮಾವಿನ ಹಣ್ಣು. ಫಸ್ಟ್ ಇದೆಲ್ಲ ತಿಂದ್ಬಿಟ್ಟು ಆಮೇಲೆ ಮಾವಿನ ಹಣ್ಣು ತಿಂತೀನಿ. ನಿಮ್ಗೆ ಯಾರಿಗೆಲ್ಲ ಮಾವಿನ ಹಣ್ಣು ಅಂದರೆ ತುಂಬಾ ಇಷ್ಟ ಹೇಳಿ? ಎಲ್ಲರಿಗೂ ತುಂಬ ಇಷ್ಟ. ಅದರಲ್ಲೂ ಮಾವಿನ ಸೀಸನಲ್ಲಿ ಮಾವಿನ ಹಣ್ಣು ತಿನ್ನದೇ ಇದ್ದರೆ ಒಂಥರ ಮಾವಿನ ಹಣ್ಣು, ಹಲಸಿನ ಹಣ್ಣು ಇದೆಲ್ಲ ಆ ಸೀಸನಲ್ಲಿ ತಿನ್ನಬೇಕು, ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಮಾವಿನ ಹಣ್ಣು, ಹಲಸಿನ ಹಣ್ಣು ಹಸ್ದು ತಿನ್ನಬೇಕು ಅಂತಾರೆ. ಊಟ ಮಾಡಿ ಹೊಟ್ಟೆ ತುಂಬ ಆವಾಗ ತಿನ್ನೋಕ್ಕಾಗಲ್ಲ, ಹಸಿವು ಇರಬೇಕು, ಆವಾಗ ತಿಂದರೆ ತುಂಬಾ ತೃಪ್ತಿ ಆಗುತ್ತೆ, ಅಷ್ಟೇ ಇಷ್ಟ ಆಗುತ್ತೆ. ವಾ, ಕಿರ್ಚಾಡ್ತಾನೆ ಇವನಂತೂ. ಏಂತಿಗ ಅವ್ನು ಕಿರ್ಚೋದು?
ಅಮ್ಮ, ಅಪ್ಪಂಗೆ ಅಪ್ಪ ಟಾಯ್ಸ್ ಆಯ್ತಾ ಅದಕ್ಕೆ ಅಯ್ಯೋ ಕೊಡ್ಬೇಕಂತ ಅಪ್ಪ
ಹ್ಞೂ ಹ್ಞೂ ಸೊ ಹಾಗಾಗಿ ಇವಾಗ ಊಟ ಎಲ್ಲ ಮುಗಿಸ್ಬಿಟ್ಟು ಮಾವಿನ ಹಣ್ಣು ತಿನ್ನಬೇಕು, ಮನಸ್ಸು ತೃಪ್ತಿ ಆಗುವಷ್ಟು, ಆವಾಗಲೇ ಸಮಾಧಾನ. ಸೊ ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡೋಣ ಬನ್ನಿ. ಆಮೇಲೆ ಮುಡಿ ಕೊಟ್ಟ ಮೇಲೆ ತಿಂತಾನೆ ಅಂದ್ಕೊಂಡ್ರೆ ತಿನ್ನೋದೇ ಇಲ್ಲ, ಅವಾಗ ಕೊಟ್ಟರೆ ಬೇಡ ಹೋಗು ಅಂತಾನೆ. ಆ ಥರ ಮಕ್ಕಳು ಇಷ್ಟ ಕೊಡಲ್ವಲ್ಲ, ಅದಕ್ಕೆ ಜಾಸ್ತಿ ಇಷ್ಟಪಡ್ತಾರೆ. ಕೊಡೋಕೆ ಹೋದಾಗ ಬೇಡ ಅಂತ ಹೇಳ್ತಾರೆ. ಸೊ ಇವಾಗ ರೆಡಿಯಾಗಿದೆ, ಊಟ ಮಾಡ್ಬಿಡೋಣ, ಸಿಕ್ಕಾಪಟ್ಟೆ ಶೆಕೆ ಆಗ್ತದೆ.
ಸೊ ಇವಾಗ ನಾನು ಬಡಿಸ್ಕೊಂಡಿದ್ದೀನಿ, ಆರಾಮಾಗಿ ಎಲ್ಲನೂ ಬಡಿಸ್ಕೊಂಡು ಕೂತ್ಕೊಂಡು ಹಾಗೆ ಟಿ ವಿ ನೋಡ್ಕೊಂಡು ಎಂಜಾಯ್ ಮಾಡ್ಕೊಂಡು ತಿಂತಾ ಇದ್ದೀನಿ. ಯಾವುದೋ ಫಿಲಮ್ ಹಾಕಿದ್ದಾರೆ, ನನ್ನ ಮಗಳಿಗೂ ಹಾಕ್ಕೊಟ್ಟಿದ್ದೀನಿ. ಇವ್ನು ನನ್ನ ಮಗ ಓಡಾಡ್ತಾ ಇದ್ದಾನೆ ಮನೆಯೆಲ್ಲ.
ಮಧ್ಯಾಹ್ನ ಇವಾಗ ಮಾವಿನ ಹಣ್ಣು ಕಟ್ ಮಾಡ್ತಾ ಇದ್ದೀನಿ ತಿನ್ನೋಕ್ಕೆ.
ಅನ್ನ ಹಾಕು ಅಂತ.
ಇದು ನಂದು ಆಲ್ಟ್ ಮುಗ್ದೋಗಿದೆ. ಬನ್ನಿ ಕಟ್ ಮಾಡೋಣ.
ಆಮ್ರಪಲ್ಲಿನಾ?
ಯಾವುದೋ ಒಂದು ಪಾಲಿ.
ಇವತ್ತು ಕಟ್ ಮಾಡೋದು.
ನೆನ್ನೆ ಅವಳು ಕಟ್ ಮಾಡಿ ಚೆನ್ನಾಗೇ ಕಟ್ ಮಾಡಿಲ್ಲ, ನಮ್ಮ ಮನೆಯವ್ರ ಕೈ ಚೆನ್ನಾಗಿ ಬೈಸ್ಕೊಂಡ್ಲು. ಇವತ್ತು ನನ್ನ ಸರದಿ.
ನೀನೇನು ಚೆನ್ನಾಗಿ ತೆಗ್ದಿಲ್ಲ ಬಾ ಈಗ.
ಈ ಹಿ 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 ಈ ಹಿ ಹಿ ಚೆನ್ನಾಗಿದೆ.
ಅರ್ಥ ಆಯ್ತಮ್ಮ? ಏನಿಲ್ಲ.
ಹೌದಲ್ಲ? ಹ್ಞೂ, ಸೂಪರ್ ಇದೆ. ಹ್ಞೂ ಹ್ಞೂ ಎಷ್ಟು ದಿವಸ ಆಗಿತ್ತು ಮಾವಿನ ಹಣ್ಣು ತಿಂದು. ಹ್ಞೂ ಸಖತ್ತಾಗಿದೆ. ಮಾವಿನ ಹಣ್ಣು ತಿನ್ನೋಕ್ಕಿಂತ
ಉಳಿದು
ವಾಟೆ ತಿನ್ಬೇಕು, ಅದು ಸಖತ್ತಾಗಿ.
ಆ ವಾಟೆ ಉಳೀತು ನನ್ನ ತಿಂದಾಗ.
ಹ್ಞೂ ಹ್ಞೂ ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ಇವತ್ತೂ ನನ್ನ ಮಗಳು ಫ್ರೆಂಡ್ ಮನೆಗೆ ಕರ್ಕೊಂಡು ಹೋಗಿದ್ಲು. ಅದೇನೋ ಚಾಕ್ಲೇಟ್ಸ್ ಎಲ್ಲ ಹುಡುಗಿ ಗಿಫ್ಟ್ ಮಾಡಿತ್ತು, ಅದನ್ನು ನೋಡಿಕೊಂಡು ವಿಡಿಯೋ ಮಾಡ್ತಾಯಿದ್ಲು. ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇನ್ನೇನು ಜಾಸ್ತಿ ಏನು ವಿಡಿಯೋ ಮಾಡಿರಲಿಲ್ಲ. ಸೊ ಫ್ರೆಂಡ್ಶಿಪ್ ಅಂತಲೇ ಏನೋ ಬರೆದಿದ್ದಾಳೆ ಅವಳು. ಹಾಗಾಗಿ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ವ್ಲಾಗ್ ನೋಡ್ತೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ. Thank you for watching.